ವಿಶ್ವ ಪ್ರಸಿದ್ಧಿ ಮಾವಿನ ಹಣ್ಣು ನಗರಿ ಅಂತೇಳಿ ಹೆಸರುವಾಸಿ ಪಡೆದಿರುವಂತಹ ಶ್ರೀನಿವಾಸಪುರ ಮಾವು ಮಾರುಕಟ್ಟೆಗೆ ಪ್ರತಿ ವರ್ಷ ಮೂಲಭೂತ ಸೌಕರ್ಯಗಳ ಕೊರತೆ ಇರ್ತಾ ಯಾಕಂದರೆ ಬದುಕು ಕಟ್ಟಿಕೊಳ್ಳಲು ಬರುವಂಥ ಕೂಲಿ ಕಾರ್ಮಿಕರು ನಾಲ್ಕು ತಿಂಗಳು ಏನೋ ಸೀನಿವಾಸ್ಪತ್ರದಲ್ಲಿ ಬರ್ತೀವಿ ಮಾವಿನ ಕಿಳಿತೀವಿ ನಮಗೆ ಜೀವನ ಸಿಗ್ತದೆ ನಮ್ಮ ಕುಟುಂಬ ನಿರ್ವಹಣೆ ಮಾಡ್ಬೋದು ಹೇಳಿ ಬರ್ತಾರೆ ಅವರಿಗೆ ಇಲ್ಲಿನ ತಾಲೂಕು ಆಡಳಿತ ಇರ್ಬೋದು ಜಿಲ್ಲಾ ಆಡಳಿತ ಇರ್ಬೋದು ಎ ಪಿ ಎಂ ಸಿ ಅಧಿಕಾರಿಗಳಿರ್ಬೋದು ಅವರ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಮೂಲಭೂತ ಸೌಕರ್ಯಗಳು ಯಾವುದೂ ಇಲ್ಲ ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು ಶೌಚಾಲಯ ಇರ್ಬೋದು ಕೋಟ್ಯಾಂತರ ರೂಪಾಯಿ ಏನು ವ್ಯವಹಾರ ನಡೆಯುವ ಆ ಒಂದು ಮಾರ್ಕೆಟಲ್ಲಿ ಸಿ ಸಿ ಕ್ಯಾಮ್ರಾಗಳಿರೋದಿಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಎಲ್ಲೆಂದರೆ ಅಲ್ಲಿ ಮದ್ಯಪಾನ ಏನು ಮಾರಾಟ ನಿತ್ಯೇತ್ಯವಾಗಿ ನಡೀತಾ ಇದೆ ಆ ಥರ ಇರೋವಾಗ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಎ ಪಿ ಎಂ ಸಿ ಅವರಿಗೆ ಏನು ಸಮಸ್ಯೆ ಆಗಿದೆ ಯಾಕಂದ್ರೆ ಅಲ್ಲಿಂದ ಏನು ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುವಂತಹ ಮಂಡಿ ಮಾಲಕರಿಂದ ಇದು ಬರಲ್ವಾ ಚೆಸ್ ಬರಲ್ವಾ ಆ ಚೆಸ್ಸನ್ನೇ ಇದು ಮಾಡ್ಕೋಬೋದಲ್ಲ ಇನ್ನೊಂದು ಇವತ್ತು ಮಾವು ತೋಟವನ್ನು ಮುನ್ನೂರ ಅರವತ್ತೈದು ದಿನಗಳ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರೈತ ರೋಗಗಳಿಂದ ಪ್ರಕೃತಿ ವಿಕೋಪಗಳಿಂದ ಅದನ್ನು ರಕ್ಷಣೆ ಮಾಡಿಕೊಂಡು ಬಂದ ನಂತರ ಅದನ್ನು ಮಾರ್ಕೆಟಿಗೆ ತಂದರೆ ರಾತ್ರಿ ಹನ್ನೆರಡರಿಂದ ಬೆಳಗ್ಗೆ ಆರು ಗಂಟೆ ಒಳಗಡೆ ಅರಾಜ್ ಹಾಕೋಗ್ತಾರೆ ನಾವು ನಿದ್ದೆ ಮಾಡಿರ್ತೇವೆ ಅಷ್ಟೇ ಅರಾಜರಿಗೆ ಒಂದೇ ನಿಮಿಷನೇ ಸಾವಿರ ಎರಡು ಸಾವಿರ ಐದು ಸಾವಿರ ಹತ್ತು ಸಾವಿರ ಮುಗ್ದಾಯಿತು ಬೆಲೆ ನಿಗದಿ ಮಾಡೋದು ಅವರೇ ಅವರೇ ಬಿಳಿ ಚೀಟಿ ಅವಳಿ ಇದೆ ಮತ್ತು ಕಮಿಷನ್ ದಾಳಿ ಕಮಿಷನ್ ಅವಳಿ ಇದೆ ಇದ್ರ ಬಗ್ಗೆ ಯಾರೂ ಚಕಾರ ಇಲ್ಲ ಇಲ್ಲಿನ ಇದ್ದು ಇದ್ದೂ ಆಗ್ಬಿಟ್ಟಿದ್ದಾರೆ ನಾವೇನು ಮಾಡೋಣ ಒಂದು ಕಡೆ ಮಾವು ಬೆಳೆಗಾರರ ಸಮಸ್ಯೆ ಇನ್ನೊಂದು ಕಡೆ ಟಮೊಟೊ ಬೆಳೆಗಾರರ ಸಮಸ್ಯೆ ಇವತ್ತು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಒಂದು ಎಕರೆ ಟೊಮಾಟೊ ಬೆಳಿಬೇಕಾದ್ರೆ ಮೂರು ಲಕ್ಷ ರೂಪಾಯಿ ಬೇಕು ಇವತ್ತು ಬೆಲೆನೇ ಇಲ್ಲ ರೋಟ ರಸ್ತೆಗಳಲ್ಲೂ ಸುರಿತಾ ಇದ್ದಾರೆ ಬೆಳೆಯೋ ತೋಟದಲ್ಲಿ ಹೋಗ್ತಾ ಇದೆ ಇದನ್ನು ಸಮಸ್ಯೆಯನ್ನು ಗಂಭೀರವಾಗಿ ಸರ್ಕಾರ ಪಡಿಸ್ತಾರಲ್ಲ ಆ ಗಂಭೀರವಾಗಿ ಸಮಸ್ಯೆಗಳು ರೈತರ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕಂತ ಹೇಳಿದ್ರೆ ಸರ್ಕಾರಕ್ಕೆ ಏನೋ ಲಖವಾಗಿ ಹೊಡೆದು ಬಿಡ್ತದೆ ಅವ್ರಿಗೆ ಏನಿಲ್ಲದ ರೋಗಗಳು ಬಂದ್ಬಿಡ್ತದೆ ಇನ್ಯಾವುದೋ ಹಗರಣಗಳಂತೆ ಆ ಹಗರಣದಂತೆ ಈ ಹಗರಣಗಳಂತೆ ತನಿಖೆ ಮಾಡಿಕೊಂಡು ಆರೋಪ ಪ್ರಚಾರ ಮಾಡಿಕೊಂಡು ರೈತರನ್ನು ನಿರ್ಲಕ್ಷ್ಯ ಮಾಡೋದನ್ನು ಬಿಟ್ಟು ಈ ಕೂಡಲೇ ಟೊಮೆಟೊ ಬೆಳೆಗಾರರ ರಕ್ಷಣೆಗೆ ಪ್ರತಿ ಕೆಜಿಗೆ ಹತ್ತು ರೂಪಾಯಿ ಬೆಂಬಲ ಬೆಲೆ ನೀಡಬೇಕು ಮಾವು ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಕರ್ಯಗಳು ಮತ್ತು ಸ್ವಚ್ಛತೆಗೆ ಆದ್ಯತೆ ನೀಡಬೇಕು ಚರಂಡಿ ವ್ಯವಸ್ಥೆ ಮತ್ತು ಕಸದ ಸಮಸ್ಯೆಯನ್ನು ಬಗೆಹರಿಸಿ ಸೊಳ್ಳೆಗಳಿಂದ ಮತ್ತು ಅಲ್ಲಿ ರೈತರನ್ನು ಕಾಡುತ್ತಿರುವ ವಿವಿಧ ರೋಗಗಳಿಂದ ಕೂಲಿ ಕಾರ್ಮಿಕರನ್ನು ರಕ್ಷಣೆ ಮಾಡಬೇಕು ಬಿಳಿ ಚೀಟಿ ಮತ್ತು ಇದು ಕಮಿತ್ತು ಅವಳಿಯ ಆವಳಿಯ ವಿರುದ್ಧ ಅವಳಿಗೆ ಕಡಿವಾಣ ಹಾಕಲು ಕರಪತ್ರದ ಮುಖಾಂತರ ಮನ ತಾಲೂಕು ದಂಡಾಧಿಕಾರಿಗಳು ಈಗ ತಾಲೂಕು ಆಡಳಿತಾಧಿಕಾರಿಯಲ್ಲಿ ಎ ಪಿ ಸಿಯಲ್ಲಿ ಅವರು ಈ ಕೂಡಲೇ ಸಭೆ ಕರೆದು ಸಮಸ್ಯೆಯನ್ನು ಬಗೆಹರಿಸಬೇಕು ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ರಸ್ತೆಗಳನ್ನು ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುತ್ತೇವೆ ನಮಗೇನು ಮಾವು ಮಾರ್ಕೆಟ್ ಉಳಿಬೇಕು ಕೂಲಿ ಕಾರ್ಮಿಕರು ಉಳಿಬೇಕು ರೈತರು ಉಳಿಬೇಕು ಅಂತೇಳಿ ನಾವು ಅವರು ವ್ಯಾಪಾರಸ್ಥರ ಮೇಲೆ ಆರೋಪ ಮಾಡ್ತಲ್ಲ ಅವರು ಉಳಿಬೇಕು ಕಾನೂನು ರೀತಿಯಲ್ಲಿ ಅವರು ವ್ಯಾಪಾರ ಮಾಡಬೇಕಂತೇಳಿ ಅವ್ರಿಗೂ ಮನವಿ ಮಾಡ್ತಾಯಿದ್ವಿ ಇವತ್ತು ಟೊಮೆಟೊ ಬೆಲೆ ನಷ್ಟವಾಗಿ ನಷ್ಟವಾಗಿ ನಷ್ಟವಾಗಿದೆ ಇವತ್ತು ಬೆಂಬಲ ಬೆಲೆ ಒಂದು ಪ್ರತಿ ಕೆ ಜಿಗೆ ಹತ್ತು ರೂಪಾಯಿ ಹತ್ತು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಪ್ರತಿ ಕೆ ಜಿಗೆ ಹಾಗೂ ಇವತ್ತು ಮಾರುಕಟ್ಟೆ ಮಾರುಕೇಟೆಯಲ್ಲಿ ಮೂಲ ಸೌಲಭ್ಯಗಳಿಲ್ಲದೆ ಇವತ್ತು ಶೌಚಾಲಯ ಇರ್ಬೋದು ಕುಡಿಯುವ ನೀರು ಇರ್ಬೋದು ಇವತ್ತು ಕಾರ್ಮಿಕರು ಇರ್ಬೋದು ರೈತರು ಇರ್ಬೋದು ಜಾಸ್ತಿ ಭಯಭೀತರಾಗಿದ್ದಾರೆ ಇವತ್ತು ಸೊಳ್ಳೆಗಳ ಕಾಟ ಆ ಕಡೆ ಇನ್ನೊಂದು ಕಡೆ ನೋಡಿದ್ರೆ ಮಾವು ಪ್ರಪಂಚದಲ್ಲೇ ಇವತ್ತು ಶ್ರೀನಿವಾಸಪುರ ಅಂದರೆ ಪ್ರಪಂಚ ಪ್ರಸಿದ್ಧವಾದ ಮಾವಿನ ಹಣ್ಣಿನ ನಗರ ಇಲ್ಲಿ ಏನಾಗಿದೆ ಅಂದರೆ ಇವತ್ತು ಹೂವು ಈ ಸರಿ ಹೂವು ಹಿಂದಿನ ವರ್ಷಕ್ಕೆ ಟಾಯಿಲೆ ಮಾಡಿದ್ರೆ ಈ ವರ್ಷ ಎಂಬತ್ತು ಪರ್ಸೆಂಟ್ ಹೂವು ಬಂದಿತ್ತು ಹೂವು ಎಂಬತ್ತು ಪರ್ಸೆಂಟ್ ಬಂದಿದ್ರೆ ನೋಡಿದ್ರೆ ಈಗ ಕಾಯಿ ಬಂದಿರೋದು ನೋಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಕಾಯಿ ಬಂದಿದೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಇದೆ ಕಾರಣ ನಕಲಿ ಕೀಟನಾಶಕ ಔಷಧಿಗಳು ಕಾರಣ ಇವರು ನಕಲಿ ಕೀಟನಾಶಕ ಕಂಪನಿಗಳು ಏನಿದಾವೆ ಇವರು ಒಂದು ಒಂದು ಕಡೆ ಸಿನಿಮಾ ಇಟ್ಕೊಂಡು ಬಾಹುಬಲಿ ತ್ರಿಬಾಲಾರು ಕಾಂತಾರ ಸಾಲಾರು ಅಂತ ಹೆಸರು ಇಟ್ಕೊಂಡು ಇವತ್ತು ರೈತರ ನಾಶ ಮಾಡಿದ್ದಾರೆ ಅದಕ್ಕೋಸ್ಕರ ನಾವು ಹೇಳ್ತಾ ಇದೀವಿ ಇವತ್ತೇನಾಯ್ತು ಮಾವು ಮಾವು ಪ್ರತಿ ಎಕರೆಗೆ ಮೂರು ಲಕ್ಷ ಪರಿಹಾರ ಕೊಡಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ವಿ ತಹಸೀಲ್ದಾರ್ ಭಾರತದಲ್ಲಿ ಒಂದನೇ ಮಾರುಕಟ್ಟೆಯಾಗಿ ಶ್ರೀನಿವಾಸಪುರ ಮಾವು ಮಾವಿನ ಕಣಜ ಅಂತ ಏನು ಹೇಳ್ತೀವಿ ಇವತ್ತು ಮಾವಿನ ಒಂದು ಮಾರುಕಟ್ಟೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಇಲ್ಲದೇ ಇರುವಂಥ ಪರಿಸ್ಥಿತಿ ಏರ್ಪಟ್ಟಾಗಿದೆ ಶೌಚಾಲಯ ಇರ್ಬೋದು ಕಸ ಅಲ್ಲಿ ಬರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಶೌಚಾಲಯದ ವ್ಯವಸ್ಥೆ ಸ್ನಾನ ಮಾಡಿಕೊಳ್ಳೋಕ್ಕೆ ಉಳ್ಕೊಳ್ಳೋದಕ್ಕೆ ಮೂಲಭೂತ ಸೌಕರ್ಯಗಳು ಇಲ್ಲದೇ ಇರೋದರಿಂದ ಈ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು ಅಂತ ಮಾನ್ಯ ಅವರಿಗೆ ಮನವಿಯನ್ನು ನೀಡುತ್ತಿದ್ದೇವೆ ಅದೇ ರೀತಿ ಇವತ್ತು ರೈತ ಕಂಗಾಲಾಗಿದ್ದಾನೆ ಟಮೊಟ ಬೆಳೆ ಇವತ್ತು ಯಾವುದೇ ರೀತಿಯಾದಂಥ ಬೆಲೆ ಸಿಗದೆ ರೈತನು ಇವತ್ತು ಕಂಗಾಲಾಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಅದರ ಜೊತೆಯಲ್ಲಿ ಸರ್ಕಾರಕ್ಕೆ ತಹಸೀಲ್ದಾರ್ ಮುಖಾಂತರ ನಾವು ಮನವಿಯನ್ನು ನೀಡ್ತಾ ಇದ್ದೇವೆ ರೈತನಿಗೆ ಬೆಂಬಲ ಬೆಲೆಯನ್ನು ಟಮೋಟಗೆ ಸರ್ಕಾರದಿಂದ ನೀಡಬೇಕು ಅಂತೇಳಿ ನಾವು ಒತ್ತಾಯವನ್ನು ಮಾಡ್ತಾ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ನೀಡ್ತಾ ಇದ್ದೇವೆ ಅದೇ ರೀತಿಯಾಗಿ ಮಾವು ಇವತ್ತು ಹಾಲ ಏನು ಮಳೆ ಕಲ್ಲಿನ ಮಳೆ ಬಿದ್ದು ಇವತ್ತು ಮಾವು ತುಂಬ ಹಾಳಾಗಿ ಇವತ್ತು ನೆಲ ಕಚ್ಚಿದೆ ಅದರಲ್ಲೂ ಕೂಡ ಫಸಲು ಇಲ್ಲದೆ ರೈತನ ಕಂಗಾಲಾಗಿದ್ದಾನೆ ತಾವು ದಯಮಾಡಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಮನವಿಯನ್ನು ನೀಡ್ತಾ ಇದ್ದೇವೆ ಅದಕ್ಕೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ರೈತರಿಗೆ ಒಂದು ಅನುಕೂಲ ಮಾಡಬೇಕಂತ ಹೇಳ್ತಾ ಮಾನ್ಯ ತಹಶೀಲ್ದಾರರಿಗೆ ನಾವು ಮನವಿಯನ್ನು ನೀಡ್ತಾ